ಇನ್ನು ಕನ್ನಡದಲ್ಲಿ ಸ್ಟಾರ್ ಆಂಕರ್ ಆಗಿ ಗುರುತಿಸಿಕೊಂಡು ಹಾಗೂ ತಮಿಳಲ್ಲೂ ಕೂಡ ಸ್ಟಾರ್ನ ಆಂಕರ್ ಆಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಇದೀಗ ಬೆಳ್ಳಂಬೆಳಗಿನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದ್ರೆ ಯಾರಿದು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ಹಿಂದೆ ಸಾಕಷ್ಟು ಟಿ ವಿ ಚಾನಲ್ಗಳಲ್ಲಿ Jaya T V, Sun T V, ಓ ಸನ್ ಮ್ಯೂಸಿಕ್ನಲ್ಲೂ ಕೂಡ ಈ ನಟಿ ಕಾಣಿಸ್ಕೊಂಡಿದ್ರು, ಆ್ಯಂಕರ್ ಆಗಿ ಕೂಡ ಗುರುತಿಸ್ಕೊಂಡಿದ್ರು. ಅವರೇ ಮುದ್ದು ಮುಖದ ಚೆಲುವೆ ವಿ ಜೆ ಚಿತ್ರ ಅವರು. ಈಗ ವಿ ಜೆ ಚಿತ್ರ ಅವರು ಬೆಳ್ಳಂಬೆಳಗಿನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಮದುವೆಯಾಗಿ ಮೂರು ವರ್ಷಗಳು ಕೂಡ ಕಳೆದಿತ್ತು. ಮೂರು ವರ್ಷಗಳ ದಾಂಪತ್ಯದಲ್ಲಿ ಇನ್ನೂ ಸಹ ಮಕ್ಕಳು ಕೂಡ ಆಗಿರಲಿಲ್ಲ. ಇನ್ನು ವೈಯಕ್ತಿಕ ಕಾರಣಗಳಿಂದಾಗಿ ಮತ್ತು ಪತಿಯ ಅನುಮಾನಕ್ಕೆ ಕಾರಣಗಳಿಂದಾಗಿ ಮತ್ತು ಆತ ಕೊಡ್ತಿದ್ದಂಥ ಟಾರ್ಚರ್ ಮತ್ತು ವರದಕ್ಷಿಣೆ ಕಿರುಕುಳ ಈ ಎಲ್ಲ ಕಾರಣಗಳಿಂದಾಗಿ ಈಗ ಬೆಳ್ಳಂಬೆಳಗಿನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಅದು ಅವರ ಕುಟುಂಬದವರಿಗೆ ಆರೋಪವನ್ನು ಸಹ ಮಾಡಿದ್ದಾರೆ. ಇದಕ್ಕೆಲ್ಲ ಅವನ ಪತ್ನಿ ಕಾರಣ. ಇತ್ತೀಚೆಗೆ ನನ್ನ ಮಗಳ ಮೇಲೆ ಸಾಕಷ್ಟು ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸುತ್ತಿದ್ದ. ಇವನ ಕಾಟ ತಡಿಲಾರದೆ ನನ್ನ ಮನೆಗೆ ಬಂದು ಕುಳಿತುಕೊಳ್ತಿದ್ಲು ಅಂತಲೂ ಕೂಡ ಹೇಳಿದ್ದಾರೆ. ಹೌದು, ವಿ ಜೆ ಚಿತ್ರ ಅವರು ಅತಿ ದೊಡ್ಡ ಆ್ಯಂಕರ್ ಆಗಿ ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿದ್ದರು. ಆದರೆ ಈ ಆತ್ಮಹತ್ಯೆ ಸುತ್ತ ಸಾಕಷ್ಟು ಅನುಮಾನಗಳ ಹುಟ್ಟಿಕೊಂಡಿದೆ. ಇದಕ್ಕಾಗಿ ವಿ ಜೆ ಚಿತ್ರ ಅವರು ಅತಿ ದೊಡ್ಡ ನಾಯಕಿಯಾಗಿ ಹೆಸರು ಮಾಡಿ ಇಂಥ ದುಡುಕಿನ ನಿರ್ಧಾರವನ್ನು ಮಾಡಿದ್ದಾರೆ.